ತಗೊಂಡು ಡ್ಯೂಟ್ ಮಾಡು.
12.
ಎಲ್ಲರೂ ನಮಸ್ತೆ. 2024ರಿಂದ 2025ರ ತನಕ ಈ ವೃದ್ಧ ದಂಪತಿಯವರಿಗೆ ನ್ಯಾಯ ಕೊಡಿಸೋ ಉದ್ದೇಶದಿಂದ ಹೋರಾಟ ಮಾಡ್ತಾ ಬಂದಿರ್ತೇನೆ. ಇನ್ನು ಒಂದೂವರೆ ಗಂಟೆಯಿಂದ ಕಾಣಿಸ್ತಾ ಇದೆ. ಕಳೆದರೆ 26ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ದೇಶದಲ್ಲಿರುವಂಥ ಭ್ರಷ್ಟರಿಗೆ, ಕೊಲೆಗಡುಕರಿಗೆ, ಅತ್ಯಾಚಾರಿಗಳಿಗೆ, ದೇಶದ್ರೋಹಿಗಳಿಗೆ ಎಲ್ಲರನ್ನೂ ಬದಿಗಿಟ್ಟು ನಮ್ಮ ದೇಶ ಎಂಬ ಚಿಂತೆಯಿಂದ ಇರುವ ಎಲ್ಲರಿಗೂ ಹೊಸ ವರ್ಷದ ಅಡ್ವಾನ್ಸ್ ಆಗಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಮುಂದಿನ ವರ್ಷ ಆದರೂ ಇನ್ನೂ 2026ಕ್ಕಾದರೂ ಈ ರೀತಿಯಲ್ಲಿ ಹೋರಾಟ ಎಲ್ಲೂ ಆಗದ ರೀತಿಯಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೆಲಸ ಮಾಡಲಿ. ಜನರ ನೋವಿಗೆ, ಜನರ ಕಷ್ಟಕ್ಕೆ, ಜನರಿಗೆ ಸಾರ್ವಜನಿಕ ಅನ್ಯಾಯ ಆದರೆ ಅದಕ್ಕೆ ಸ್ಪಂದಿಸುವ ಕೆಲಸವನ್ನು ಎಲ್ಲರೂ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಈ ರೀತಿಯಲ್ಲಿ ರಸ್ತೆಯಲ್ಲಿ ತಂದು ಮಲಗಿಸೋ ಕೆಲಸಕ್ಕೆ ಯಾರೂ ಕೈ ಹಾಕಬೇಡಿ. ಯಾರ ಭ್ರಷ್ಟರ, ದೇಶ ಲೂಟಿಗೋರರ ಪರವಾಗಿ ನಿಂತು ಬಡವರ ರಕ್ತವನ್ನು ಹೀರೋ ಕೆಲಸವನ್ನು, ಕುಡಿಯೋ ಕೆಲಸವನ್ನು ನೀವು ಮಾಡಬೇಡಿ. ಅಂಥ ದುಡ್ಡು ಜಾಸ್ತಿ ಟೈಮಿಗೆ ಬರಲ್ಲ, ಅದು ಮೊದಲು ಅರ್ಥ ಮಾಡ್ಕೊಳ್ಳಿ. ಇವತ್ತಲ್ಲ ನಾಳೆ. ನಿಯತ್ತಾಗಿ ದುಡೀರಿ. ನಿಯತ್ತಾಗಿ ದುಡಿದು 1 ರೂಪಾಯಿ ಸಂಪಾದನೆ ಮಾಡಿದರೂ ಅದಕ್ಕೆ ವ್ಯಾಲ್ಯೂ ಇರಬೇಕು. ಯಾರ್ದೋ ಎಂಜಲ ಕಾಸಿಗೆ ಕೈ ಚಾಚಿ ಅದರಿಂದ ಬದುಕುವುದಲ್ಲ. ಆಗ್ತಾ ಇರೋದು ಅದೇ, ಈ ದೇಶದಲ್ಲಿ ನಡೀತಾ ಇರೋದು ಅದೇ. ಅದಾಗಬಾರ್ದು. ಇವತ್ತು ನೋಡಿ, ಇವಾಗ 1 ವರ್ಷ 48, 49 ದಿನ ಆಗ್ತಾಯಿದೆ. ನಾವೇ ಮಾನವ ಹಕ್ಕು ಆಯೋಗದಿಂದ ನ್ಯಾಯ ಸಿಗ್ಬೋದು ಅಂತ ಎಣಿಸಿದ್ದೀವಿ, ಅದಕ್ಕೂ ಕೊಟ್ಟಿದ್ದೀವಿ ನಾವು ಮನವಿ. ಆದರೆ 24/11/2025ರಂದೊಂದು ಅದರ ಹಿಂಬರ ಬಂತು. DCಗೆಲ್ಲ ಅರ್ಜಿ ಹಾಕಿ ಅಲ್ಲಿಂದೆಲ್ಲ ಕೇಳಿ, ಇಲ್ಲ ಅದು ಕಾನೂನು ಬದ್ಧವಾಗಿ ಏನೋ ಮನೆಯನ್ನು ಕೆಡವಿ ಹಾಕಿರೋದಂತ. ಯಾರಾದರೂ ಒಬ್ಬರು ಬಂದು ನೋಡಿದಾರ? ಒಬ್ಬರೇ ಒಬ್ಬರು ಬಂದು ಕೇಳಿದಾರ ಅಲ್ಲಿ ಏನಾಗಿರೋದು, ಯಾವ ರೀತಿಯಲ್ಲಿ ಆಗಿರೋದು ಅಂತ? ಇದು ನಮ್ಮ ಕಾನೂನು. ನಾವು ಹೇಳ್ತೀವಿ ಅದಕ್ಕೆ ಕೊಡಿ ಇದಕ್ಕೆ ಕೊಡಿ ಅಂತ. ನಾನೆಂಗೂ ಎಲ್ಲ ಇಲಾಖೆ ಕೊಟ್ಟು ಸುಸ್ತಾಗಿದೆ, ಇನ್ನೂ ಯಾರೂ ನಂಬೋಂಗಿಲ್ಲ. ಇವಾಗ ದುಡ್ಡಿದ್ದರೆ, ಅಧಿಕಾರಿ ಇದ್ದರೆ ಕಾನೂನೆಲ್ಲ ತನ್ನ ಕೈಗೆ ಬಂದೇ ಬರುತ್ತೆ. ಅದಾಗಿದೆ ಇವಾಗ. ಕಾನೂನು ಅಧಿಕಾರ ಇರಬೇಕು.
ಇವತ್ತು ನೋಡಿ, ಈ ವೃದ್ಧ ದಂಪತಿ ಇವರೆಲ್ಲ ರಸ್ತೆಯಲ್ಲಿ, ರಾಜಕೀಯ ವ್ಯಕ್ತಿಗಳು, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಅಧಿಕಾರಿಯವರು ನಮ್ಮ ತೆರಿಗೆ ದುಡ್ಡಲ್ಲಿ ಆರಾಮಾಗಿ ಎಂಜಾಯ್ ಮಾಡಿ ಮನೆಯಲ್ಲಿ ಕೂತಿದ್ದಾರೆ. ಅವರಿಗೆ ನಮ್ಮ ತೆರಿಗೆ ದುಡ್ಡಲ್ಲಿ ಬೇಕು ತಾನೆ ಸಂಬಳ ಕೊಡಲಿಕ್ಕಿರುವುದು. ಆರಾಮಾಗಿ ಮನೆಯಲ್ಲಿ ಕೂತಿದ್ದಾರೆ. ಅವ್ರನ್ನು ಸಾಕುವವರು ಬೀದಿಯಲ್ಲಿ ಬೀದಿ ನಾಯಿ ಥರ ಬಿದ್ದುಕೊಂಡಿದ್ದಾರೆ. ಅಲ್ಲ, ಬೀದಿಯಲ್ಲಾದರೂ ಬಿದ್ದೊಂದು ನ್ಯಾಯ ಕೇಳೋಣ ಅಂತ ಹೇಳಿದ್ರೆ FIR ಮಾಡ್ತೀವಿ, ಜೈಲಿಗೆ ಕಳಿಸ್ತೀವಿ ಅಂತ. ಮಾಡಿ ಸ್ವಾಮಿ, ನೀವು ಜೈಲಿಗೆಲ್ಲ ಎಲ್ಲಿಗಾದ್ರೂ ಕಳಿಸಿ. ಒಂದು ಮಾತ್ರ ಇವರು ಡಿಸೈಡ್ ಮಾಡಿದ್ದಾರೆ, ನೀವೇನಾದರೂ ಇಲ್ಲಿ FIR ಮಾಡಿ ಕರ್ಕೊಂಡು ಹೋದರೆ ಠಾಣೆಗೆ, ಠಾಣೆಯಿಂದ ಏನೋ ಬಿಟ್ಟರೆ ತಿರ್ಗಾ ಇಲ್ಲಿ ಬರ್ಬೋದು, ಇಲ್ಲಿಂದ ತಿರ್ಗಾ ಕರ್ಕೊಂಡು ಹೋದ್ರೆ ನ್ಯಾಯಾಲಯ ಕರ್ಕೊಂಡು ಹೋದರೆ ನೇರವಾಗಿ ಜೈಲಿಗೆ. ಅದು ಅದಕ್ಕೆ ತಯಾರಾಗಿದ್ದಾರೆ ಅವರು. ನಮ್ಮ ಮೇಲೆ ಮಾಡಿದ್ರು ಅಷ್ಟೇ, ನಾವು ಅಷ್ಟೇ ಮಾಡೋದು. ಇದು ಯಾರನ್ನೋ ಕೊಲೆ ಮಾಡಿ, ದರೋಡೆ ಮಾಡಿ, ಅತ್ಯಾಚಾರ ಮಾಡಿ, ದೇಶದ್ರೋಹಿ ಕೃತ್ಯ ಮಾಡಿ ಬಂದು ನ್ಯಾಯ ಕೇಳಲಿಕ್ಕೆ ಕೂತಿಲ್ಲ. ಮಲ್ಕೊಳ್ಳಿಕ್ಕೆ ಜಾಗ ಇಲ್ಲ, ಇರಲಿಕ್ಕೆ ಜಾಗ ಇಲ್ಲ ಅಂತೇಳಿ ಕೇಳಿ ಕೇಳಿ ಸಾಕಾಗಿ ಕೊನೆಗೆ ಬಂದು ಬಿದ್ದಿರೋದು AC ಮುಂದೆ. ಅದು ಮೊದಲು ಅರ್ಥ ಮಾಡ್ಕೊಳ್ಳಿ. ಒಂದು ತನಿಖೆ ನಡೆಸಲಿಕ್ಕೆ ಏನೋ 15 ಒಂದು ತಿಂಗಳು ಬೇಕಂತೆ. ಯಾವ ಕಾನೂನು ಸ್ವಾಮಿ? ಅದೇ ಒಂದು ಮಂತ್ರಿಯವರ ಮಕ್ಕಳ ವಿಷಯ ಆಗಲಿ, ಮಂತ್ರಿಯವರ ವಿಷಯ ಆಗಲಿ, 1 ಗಂಟೆ 2 ಗಂಟೆ ಬಂದೆ ಮಾಡ್ಬೋದಲ್ಲ. ಇದೇನಾ ಏನೆಲ್ಲ ಪತ್ರ ಇದೆ ಅಂತ ತರಿಸಿ, ಏನು ಯಾರು ಎಲ್ಲೂ ಹೋಗೋಂಗಿಲ್ಲ, ಇಲ್ಲೇ ಕೂತರೆ ಸಾಕು, ಇಷ್ಟು ಗಂಟೆಯೊಳಗೆ ಎಲ್ಲ ತನ್ನಿ ಅಂತೇಳಿ ತರ್ಬೋದು. ಅವ್ರು ನೋಡ್ಬೋದು ಏನಾಗಿದೆ. ರಾಧಮ್ಮನ ಮನೆಯನ್ನು ಹೊಡೆದಾಕಿರೋದಾ? ರಾಧಮ್ಮನ ಮನೆ ಹೊಡೆದಾಕ್ಲಿಕ್ಕೋಸ್ಕರ ಏನಾದರೂ ಆ ಅಶೋಕಾಚಾರ್ಯ ಎಂಬುವರು ನ್ಯಾಯಾಲಯದಿಂದ ಒಂದು ಆದೇಶ ತಂದಿರೋದು. ಆದರೆ ಆದೇಶನೂ ಹೊಡೆದಾಕ್ಲಿಕ್ಕೆ ತಂದಿಲ್ಲ. ಏನಾಗಲಿ ಅದು ಇದಕ್ಕೂ ಸಂಬಂಧ ಇಲ್ಲ. ಆದರೂ ಇನ್ನೊಂದು ವಿಷಯ ತಂದೇ ಇಲ್ಲ. ತನಿಖೆ ಮಾಡಿ ವರದಿ ಕಳಿಸ್ಬೋದಿತ್ತಲ್ಲ. ರೇಣುಕಾಂಬರು ಯಾರು? ಕಡಬ ತಾಲೂಕಿನವರ? ಕೌಕ್ರಾಡಿ ಗ್ರಾಮ ಪಂಚಾಯತ್ ವಾಸವಾಗಿದ್ದಾರಾ? ಕಾಪಿನ ಬಾಗಿಲಲ್ಲಿದ್ದಾರಾ? ಸರ್ವೆ ನಂಬರ್ 123/1 ಅಂತ ಹೇಳಿದ್ರೆ 1 ಎಕರೆ 2 ಎಕರೆ ಅದು 10 ಸೆನ್ಸ್ 5 ಸೆನ್ಸ್ ಜಾಗನ ಅಂತ ನೋಡ್ಬೋದಿತ್ತಲ್ಲ. ಯಾರೋ ಪ್ರಭಾವ ವ್ಯಕ್ತಿಯ ಏನೋ ದುಡ್ಡಿನ ಅಂಶ ಆಗಿರ್ಬೋದು, ಇಲ್ಲ ಪ್ರಭಾವಿ ವ್ಯಕ್ತಿಯಿಂದ ಏನೋ ಪ್ರಮೋಷನ್ ತಗೊಳಿಸ್ಲಿಕ್ಕೆ ಆಗಿರ್ಬೋದು. ಇದಕ್ಕೋಸ್ಕರ ಈ ಬಡವರಿಗೆ ಬಂದು ಈ ಬಡವರ ಮನೆಯನ್ನು ಹೊಡೆದಾಕಿರೋದು. ಅದೇ ನಿಮ್ಮ ಮನೆಯನ್ನು ಹೊಡೆದಾಕಿದ್ರೆ ಹೆಂಗಿರ್ಬೋದಿತ್ತು? ಇಲ್ಲ ಕಡಬ ತಲಸ್ತಾರ ಕರ್ಕೊಂಡೋಗಿ ಮನೆ ಕೂರಿಸಿ ಅದು ಮಾಡಬೇಕಿತ್ತು.
ಯಾರ್ದೋ ಎಂಜಲ ಕಾಸು ಎಲ್ಲ ಕೈ ಚಾಚಿ ಬಡವರನ್ನು ಬೀದಿ ತಂದು ಹಾಕಿದ್ದಾರೆ. ಇದು ಕೇಳಲಿಕ್ಕೆ ಬಂದರೆ ಇನ್ನೂ ತಿಂಗಳು ಬೇಕು. ಕೊಟ್ಟಿದ್ದೀವಿ ಜನವರಿ 20/11/2025ರಂದು, ಡಿಸೆಂಬರ್ 22/12/2022 25ರಂದು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಿ. ಆದರೂ ಸಾಲದು ಒಂದು ತಿಂಗಳು, ತಿರುಗಿ ಇನ್ನೂ ಒಂದು ತಿಂಗಳು ಬೇಕಂತ. ಇದು ಕಾನೂನು, ಇದು ಬಡವರಿಗಿರುವಂಥ ಕಾನೂನು. ಇವತ್ತು ಬಂದ್ರಪ್ಪ ಇಷ್ಟು ನಾವು ಅದು ಯಾವುದು ಹೇಳಿ ಬೋರ್ಡು DDCC ನಾಗರಿಕ,
DR ಹಕ್ಕು ಸಮಿತಿ.
ಹಾಂ ನಾಗರಿಕ ಹಕ್ಕು ಸಮಿತಿ ಅಲ್ಲ, ಏನು ಅದು ಹಕ್ಕು ಆಯೋಗ ಅಂತಿದೆ. ನಾವೇನಿಸ್ತೀವಿ ಇವರಿಗೆಲ್ಲ ಅದರಲ್ಲಿ ಪ್ರಯೋಜನ ಆಗ್ಬೋದು ಅಂತೇಳಿ ನಾನೇ ಇವ್ರನ್ನ ಕರ್ಕೊಂಡು ಹೋಗಿರೋದು ಬೆಂಗಳೂರಿಗೆ. ಬೆಂಗಳೂರು ಕರ್ಕೊಂಡ್ರೆ ಅಲ್ಲೋಗಿ ದೂರು ಕೊಟ್ಟಿದ್ದೀವಿ, ಏನು ಪ್ರಯೋಜನ ಆಗಿಲ್ಲ. ಆನಂತರ ಮಂಗಳೂರಿಗೆ ಕೊಡಬೇಕು, ಮಂಗಳೂರಲ್ಲೂ ಕೊಟ್ಟಿದ್ದೀವಿ. ಇವತ್ತೇನೋ ಬಂದಿದ್ದಾರಂತ ನಾವು ನಿಮಗೋಸ್ಕರ ಇದ್ದೀವಿ ಅಂತೇಳಿ ಇವತ್ತು ಎಚ್ಚೆತ್ಕೊಂಡಿರೋದು, ಇವತ್ತು ಗೊತ್ತಾಗಿರೋದು ಇಂಥವ್ರು ಇದ್ದಾರಂತೇಳಿ. ಎಲ್ಲ ಅವ್ರಿಗೆ ಗೊತ್ತಾಗ್ತಾ ಇರಲ್ಲ ಇವರಿಗೆ. ಎಲ್ಲೆಲ್ಲ ಹೋಗಿದ್ದೀವಿ, ಎಲ್ಲ ಕಡೆ ಹೋಗಿದ್ದೀವಿ. ಇನ್ನು ಇವಾಗ ಏನಾದರೂ ಮಾಡಿ ಒಂದು ಎಬ್ಬಿಸಿ ಬಿಡೋಣ, ಒಂದೆರಡು ದಿನಕ್ಕೆ ತನ್ನ ಆಗ್ಬೋದು, ಮತ್ತೆ ಏನಾದ್ರು ಮಾಡೋಣ, ಕಳಪ ತಿಳಿಸ್ತಾನೋ ಏನಾದರೂ ಬೇರೆ ಕಡೆ ವರ್ಗಾವಣೆ ಮಾಡೋಣ, ಉಳಿಸೋಣ ಅಂತ ನಡೆಯಲ್ಲ. ಅವರೆಲ್ಲೇ ಎದುರಾಗ್ಬೋದು, ತಪ್ಪಿಸ್ತ ಅಧಿಕಾರಿ ಯಾರಂತ ಬೇಕು ಅಷ್ಟೇ ನಮಗೆ. ಬೇರೆ ಮನೆ ಕೊಡ್ತೀವಿ, ಅದು ಕೊಡ್ತೀವಿ, ಯಾವ ಆಶ್ವಾಸನೆ ಬೇಕಂತ ಇಲ್ಲ. ಎಲ್ಲ ಕೇಳಿಸಿ ಎಲ್ಲ ಸಾಕಾಯ್ತು, ಎಲ್ಲರ ಆಶ್ವಾಸನೆ ಗೊತ್ತಾಗ್ತಾ ಇದೆ. ಆಶ್ವಾಸನೆಯಲ್ಲಿ ದೇಶ ಮುಳುಗಿ ಹೋಗ್ತಾ ಇದೆ, ಆ ರೀತಿಯಲ್ಲಿ ಆಗಿದೆ. ಕಾನೂನೇನೋ ಎಲ್ಲೋ ಬೆಲೆ ಇಲ್ಲ ಅಂತ ಕಾಣಿಸುತ್ತೆ. ದುಡ್ಡಿದ್ದವನಿಗೆ, ಅಧಿಕಾರ ಇದ್ದವನಿಗೆ ಏನು ಬೇಕಾದ್ರೂ ಮಾಡ್ಬೋದು ಅಲ್ವಾ? ನೀವೇ ನೋಡಿ, ಇವತ್ತು ಹೇಳಿದ್ವಲ್ಲ, ಸಂಪೆ ಇಲ್ಲೇ ಇಲ್ಲಿ ಪುತ್ತೂರಿಂದ ಪೇಟೆ ಜಾಸ್ತಿ ದೂರ ಏನಿಲ್ಲ, ಅಲ್ಲೇ ಠಾಣೆ ಪಂಚಾಯತ್ BA panchayat ಪಕ್ಕ ಅಲ್ಲಿ ದೊಡ್ಡ ಸರ್ಕಾರಿ ಭೂಮಿಯಲ್ಲೇ ದೊಡ್ಡ ಮಂಟಪ ಒಂದು ಕಟ್ಟಿಟ್ಟಿದ್ದಾರೆ. ಅದಕ್ಕೆ ಯಾರ ಪರ್ಮಿಷನ್ ಬೇಕಂತ ಇರಲಿಲ್ಲ, ಸರ್ಕಾರಿ ಭೂಮಿಯಲ್ಲೇ ಕಟ್ಟಿರೋದು. ಕಟ್ಟಡ ಬಾಡಿ ಕೊಟ್ಟು ಬಾಡಿ ತಿಂತಾ ಇದ್ದಾರೆ. ಇದೇ ರೀತಿಯಲ್ಲಿ ಎಷ್ಟು ಜಾಗ ಇದೆ ಅಂತ ಇನ್ನೆಷ್ಟು ಕೊಡ್ತೀವಿ ನಾವು, ನೆಕ್ಸ್ಟ್ ಕೊಡೋದಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಸರ್ಕಾರಿ ಭೂಮಿ ಯಾರ ಯಾರ ಕೈಯಲ್ಲಿದೆ ಅಂತ ಸರ್ವೆ ಮಾಡೋ ಕೆಲಸ ಮಾಡ್ತೀವಿ ನಾವು. ಪ್ರತಿಯೊಂದು ಭೂಮಿನೂ ಸರ್ಕಾರ ಸ್ವಾಧೀನ ಆಗಬೇಕು. ಅದು ಅಲ್ಲದೆ 2015ರ ನಂತರ ಯಾರಿಗೆಲ್ಲ 94C ಕೊಟ್ಟಿದ್ದಾರೆ ಎಲ್ಲವನ್ನು ತನಿಖೆ ಮಾಡಿ ಕಿತ್ತಾಕಬೇಕದು. ದುಡ್ಡು ಇಸ್ಕೊಳ್ಳೋದು, 94C ಕೊಡೋದು, ಅಕ್ರಮ ಸ್ಕಾಮ ಕೊಡೋದು, ಲೂಟಿಕೋರರಾಗ್ತೀರ ಎಲ್ಲರೂ, ಲೂಟಿ ಹೊಡ್ತಾ ಇದ್ದೀರಾ. ಹಾಂ, ಅದಕ್ಕೋಸ್ಕರ ನಾವು ಹೇಳ್ತೀವಿ ನೋಡಿ, ಇನ್ನು ಬರುವ ವರ್ಷ ಆದರೆ 2026ಕ್ಕಾದರೂ ಆ ಅಧಿಕಾರಿಯವರಿಗೆ ಎಲ್ಲ ಭ್ರಷ್ಟ ಅಧಿಕಾರಿಯವರಿಗೆ ದೇವರೊಳ್ಳೆ ಬುದ್ಧಿ ಕೊಡಲಿ, ಆಯುಸ್ಸು ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು.
ಇವತ್ತು ಅಧಿಕಾರಿಗಳು ಬೇಗ ಹೋಗಿದ್ದಾರೆ 5:30 ಗಂಟೆಗೆ. ಮತ್ತೆ ಇವತ್ತು ಹೊಸ ವರ್ಷ ಆಚರಣೆ ಮಾಡಲಿಕ್ಕೆ ಹೋಗಿದ್ದಾರೆ.
ಅವ್ರಿಗೆ ಎಲ್ಲಾದರೂ ಹೋಗಲಿ, ಹೊಸ ವರ್ಷನ ಹಳೆ ವರ್ಷನ ಇಲ್ಲ ಹಳೆ ವರ್ಷದಲ್ಲಿ ಮಾಡಿರೋ ಕರ್ಮವನ್ನು ಪಾಪವನ್ನು ಎಲ್ಲ ತೊಳೆದು ವಾಶ್ ಮಾಡಲಿಕ್ಕೆ ಹೋದರೆ ಹೋಗಲಿ, ನಮಗೇನಿಲ್ಲ ಅದಕ್ಕೆ. ನಾವು ಅದನ್ನು ಕೇಳ್ತಾ ಇಲ್ಲ, ಗೊತ್ತಾಯ್ತಲ್ಲ? ನಮಗೆ ಹೇಗೆ ಏನು ಅನ್ಯಾಯ ಆಗಿದೆ ಅದನ್ನು ಕೇಳಲಿ.
ಇದನ್ನು ಸರಿಪಡಿಸ್ಕೊಳ್ಳಿ. ಹಾಂ,
ಸರ್, ಇದು ಇವತ್ತು AC ಕಚೇರಿ ಬಂದಾಗಿದೆ ಸರ್, ನಿನ್ನೆ ಓಪನ್ ಇತ್ತು.
ಅದೇನೋ ಗೊತ್ತಿಲ್ಲ. ನಿನ್ನೆಲ್ಲ ಹೇಳಿದ್ವಲ್ಲ, ಒಂದು ಮೇಲ್ ಮಾಡಿಬಿಟ್ಟು ಏನೋ ಕರ್ತವ್ಯಕ್ಕೆ ಅಡ್ಡಿಪಡಿಸಿದರೆ ಕ್ರಮ ಬೀಳುತ್ತೇವೆ ಅಂತ ಹಾಕಿದ್ವಲ್ಲ, ಅದಕ್ಕೆ ನಾವು ಸ್ಟೇಟ್ಮೆಂಟ್ ಕೊಟ್ಟಿದ್ದೇವೆ ಇವತ್ತು, ಅದಕ್ಕೋಸ್ಕರ ನಾವು ಬಂದಿಲ್ಲ ಅಂತ. ಹಾಂ, ಒಂದ ನಮಗೇನೋ ಒಳಗೆ ಹೋಗಿ ಬರಲಿಕ್ಕೆ ಆದರೆ ಹೇಳ್ಬೇಕಿತ್ತು, ಹೋಗಿ ಬರ್ಬೋದಂತ. ಓಪನ್ ಮಾಡಿ ಬಿಟ್ಬಿಟ್ಟು ಏನೋ ಯಾರೊಬ್ಬರು ಅಧಿಕಾರಿಯವರಿದ್ದರು, ಏನೋ ಒಳಗೆ ಬಂದರೆ ಹೇಳ್ಬೋದಲ್ಲ, ನಮ್ಮ ಇವತ್ತು ಪ್ರಕರಣ ದಾಖಲು ಮಾಡ್ಬೋದಲ್ಲ, ಈ ರೀತಿಯಲ್ಲಿ ಇದೆ, ಅದಕ್ಕೋಸ್ಕರ ಇವ್ರನ್ನ ಓಡಿಸ್ಬೇಕಂತೇಳಿ. ಎಲ್ಲೂ ಆಗ್ತಾಯಿಲ್ಲ, ಎಲ್ಲೂ ಸಿಗ್ತಾಯಿಲ್ಲ, ಅದಕ್ಕಾಗಿರ್ಬೋದು. ಏನೋ ಮಾಡಲಿ, ಅವರಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ನಾವು ಹೇಳ್ತೀವಿ, ಬೇರೆ ಏನು ಹೇಳಲಿಕ್ಕೆ ಆಗಲ್ಲ.
ಇದ್ದಾರೆ, ಇವರು ಬೀದಿಯಲ್ಲಿದ್ದಾರೆ.
ಹೌದು, ಬೀದಿಯಲ್ಲಿದ್ದಾರೆ.
ಅವರು ಎಂಜ AC ರೂಮಲ್ಲಿ ಗಮ್ಮತ್ತು.
ಹೌದು, ಅದಕ್ಕೆ ನಾವು ನೋಡಿ ಹೋರಾಟವನ್ನು 2026ರ ಹೊಸ ವರ್ಷವನ್ನು ಹೋರಾಟ ಮುಖಾಂತರ ಬೀದಿಯಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ.
ಬೆಳಗ್ಗೆ 10 ಗಂಟೆಗೆ ಅವರು SI ಗೊತ್ತಿಲ್ಲ, ಸರ್ಕಾರ ಗೊತ್ತಿಲ್ಲ, ಅವರು ಬಂದು ಒಂದು ಪತ್ರ ಕೊಟ್ಟಿದ್ದಾರೆ, ಅದು ಇಟ್ಟಿದ್ದೇನೆ.
ಹ್ಞೂ ಹ್ಞೂ
ಹಾಂ ನೋಡಿ, AC ಹೇಳ್ದಾಗೆ ಕೇಳಿಕೊಂಡು ನೀವು ಇಲ್ಲಿಂದ ಖಾಲಿ ಮಾಡಬೇಕು, ಇಲ್ಲದಿದ್ದರೆ ನಿಮ್ಮನ್ನು ಕರ್ಕೊಂಡೋಗಿ ಒಳಗೆ ಹಾಕ್ತೇನೆ ಅಂತ ಹೇಳಿದರು. ಆಯಿತು, ನಾವು ಒಳಗೆ ಬರಲಿಕ್ಕೂ ಸರಿ, ಹೊರಗೆ ಹೋಗಲಿಕ್ಕೂ ಸರಿ, ನಾವು ರೆಡಿ ಇದ್ದೇವೆ, ಕರ್ಕೊಂಡೋಗಿ ಒಳಗೆ ಕೂರಿಸಿ ಸ್ವಾಮಿ ಅಂತೇಳಿದೆ.
ಹ್ಞೂ
4 ಸರಿ ಬಂದರು. 1 ಗಂಟೆವರೆಗೆ ನಿಮಗೂ ಫೋನ್ ಮಾಡಿ ಹೇಳಿದ್ದೇನೆ, ಅವರಿಗೂ ಸಂತೋಷಿಗೂ ಫೋನ್ ಮಾಡಿ ಹೇಳಿದ್ದೇನೆ, ಹೀಗೆ ಹೀಗೆ ಅಂತೇಳಿ. 4 ಸರಿ ಬಂದರು. 2 ಗಂಟೆ ಆಗುವಾಗ ನೀವು ರೆಡಿ ಇರಬೇಕು, ನೀವು
ಮಾತಾಡ್ತೀರಾ?
2 ಗಂಟೆವರೆಗೂ 2 ಗಂಟೆವರೆಗೆ ನಾನು ಬರುವಾಗ ನೀವು ರೆಡಿ ಇರಬೇಕು, ಅವರ ಮಾತಿಗೆ ಒಪ್ಪಿ ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿ ಅಂತೇಳಿದರು. ಅದಕ್ಕೆ ಹೇಳಿದೆ, ಜಾಗ ಖಾಲಿ ಮಾಡಲಿಕ್ಕೆ
ಒಂದು ನಿಮಿಷ. ಅಲ್ಲ, ಎಲ್ಲರೂ ಕಾನೂನು ಒಂದೇ, ACಗೆ ಬೇರೆ ಕಾನೂನಿಲ್ಲ, ಇಲ್ಲಿ ಬೇರೆ ಕಾನೂನಿಲ್ಲ, ಎಲ್ಲರೂ ಕಾನೂನಲ್ಲಿ ಇದ್ದೀವಿ ನಾವು. ಯಾರಿಗೂ ತಂಟೆ ರಗಳೆ ಯಾವುದು ಮಾಡಲಿಕ್ಕೆ ಹೋಗಿಲ್ಲ, ಯಾವ ಮಾತಲ್ಲಿ ಸಮೇತ ನೋಯಿಸಲು ನಾವು ಹೋಗಿಲ್ಲ, ನಾವು ನಮ್ಮಷ್ಟಕ್ಕೆ ಇದ್ದೀವಿ. ಯಾರಿಗ ತೊಂದರೆ ಇದೆಯಾ? ಇಲ್ಲಿ ಯಾರೂ ಓಡಾಡುವ ಜಾಗ ಅಲ್ಲ, ಫುಟ್ಪಾತ್ ಸ್ವಾಮಿ. ಇಲ್ಲ AC ಕಚೇರಿ ಬರುವವರೆಗೂ ತೊಂದರೆ ಇಲ್ಲ. ನಾನು ಇವಾಗಲೇ ಇಲಾಖೆಗೂ ನಾವು ಮೇಲ್ ಮಾಡಿದ್ದೀವಿ, ನಮ್ಮಿಂದ ಯಾರಿಗೂ ತೊಂದರೆ ಆಗ್ತಾಯಿಲ್ಲ, ನಾವಿನ್ನೂ ತೊಂದರೆ ಮಾಡೋದೇ ಇಲ್ಲ. ನಮ್ಮ ಸಂವಿಧಾನದಲ್ಲಿ ನಮಗೆ ಹೋರಾಟ ಮಾಡುವ ಹಕ್ಕಿದೆ, ಅದರ ಪ್ರಕಾರ ಹೋರಾಟ ಮಾಡ್ತಾಯಿದ್ದೀವಿ. ನ್ಯಾಯ ಕೊಡಿಸಿ ಎಂದು ಇವತ್ತು ಇಡೀ ಇಲಾಖೆಗೆ ಸಾಯಂಕಾಲ ರಾತ್ರಿ ಒಂದು 9 ಗಂಟೆಗೆ ಎಲ್ಲರಿಗೂ ಮೇಲ್ ಮಾಡಿದ್ದೀವಿ. ಅದು ಮತ್ತು ಪತ್ರಿಕಾ ಹೇಳಿಕೆಯನ್ನು ಪ್ರಕಟ ಮಾಡಿದ್ದೀವಿ ನಾವು. ನೋಡೋಣ ಯಾರು ಯಾರು ಬರ್ತಾರೆ, ಯಾರು ಯಾರು ಕೇಳಿಸ್ತಾರೆ, ಇದನ್ನು ಯಾರಿಗ್ಯಾರು ನೋವಾಗ್ತಾ ಅಂತ. ಹಾಂ, ಸತ್ಯವರೇ ಬರಬೇಕು, ಯಾರು ತಪ್ಪಿಸ್ತಾರೋ ಅಧಿಕಾರಿ ಶಿಷ್ಯ ಆಗಬೇಕು ಅಷ್ಟೇ. ಆ ನಂತರ ಮನೆ ಕೊಡ್ತಾರೆ, ಮನೆ ಕೊಡೋದಾರ ಮನೆ ಕೊಡಿಸಿ, ಎಲ್ಲಾರ ಬೇಡ ಬಿಟ್ಟಾಕಿ. ಆದರೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು. ಒಂದು ವರ್ಷ ಬೇಕಾ? ಹಾಂ, ಇವಾಗ 4 ದಿನ 5 ದಿನ ಟೈಮ್ ಕೊಡಿ ಅಂತ ಕೇಳ್ತಿದ್ದಾರೆ. ಅವತ್ತು ಇವರು ಕೇಳಿದಾರಲ್ಲ, ಜಯಂತವರು ಬರ್ತಾರೆ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಿ ಅಂತ ಕೇಳಿಲ್ವಲ್ಲ, ಒಂದು ಹೊಡೆದಾಕಿದ್ರಲ್ಲ ಎಲ್ಲರೂ ಇವರು.
ನಾವು ಕೇಳೋದು
ಹಾಂ, ಅದಕ್ಕೋಸ್ಕರ ಇನ್ನಾದರೂ ಅಧಿಕಾರಿಯವರು ಎಚ್ಚೆತ್ತುಕೊಳ್ಳಿ. ಈ ವಿಷಯದಲ್ಲಿ ಉಸ್ತುವಾರಿ ಸಚಿವರು ಇಲ್ಲ, ಆ ಕಂದಾಯ ಇಲಾಖೆ ಸಚಿವರು ಇಲ್ಲ, ಯಾರಿಗೂ ಇದು ತಲುಪಿಸಲ್ಲ ಕಾಣಿಸುತ್ತೆ. ಮತ್ತು ಕೆಲವೊಂದು ಮಾಧ್ಯಮವರಿಗೆ ಈ ವಿಷಯವನ್ನು ದೊಡ್ಡ ವಿಷಯ ಅಲ್ಲ, ಕೆಲವೊಂದು ಬೇರೆ ವಿಷಯವನ್ನೆಲ್ಲ ದೊಡ್ಡ ಸುದ್ದಿ ಮಾಡ್ತಾ ಇರ್ತಾರೆ. ಅದೇ ರೀತಿ ಇವರಿಗೂ ನ್ಯಾಯ ಕೊಡಿಸ್ಬೋದಲ್ಲ, ಏಕೆ ಮಾಡಲ್ಲ? ಉಳಿದ ವಿಷಯನ ಭಯಂಕರವಾಗಿ ಮಾತಾಡಿಸ್ತಾರಲ್ಲ, ಯಾವ ವಿಷಯ ಅಂತ ಹೇಳ್ಬೇಕಾ ನಾನು? ಅದೇ ಥರ ಇದು ಕೊಡಿ, ಮಾಧ್ಯಮ ಕೊಡಿಸ್ಬೋದಲ್ಲ, ಏಕೆ ಕೊಡಲ್ಲ? ಅದು ನಿಮ್ಮ ವಿಷಯ ಅಲ್ಲ ಅಲ್ಲ, ಇದರಲ್ಲಿ ಲಾಭ ಇಲ್ಲ ಅಂತ ಕಾಣಿಸುತ್ತೆ, ಅದಾಗಿರ್ಬೋದು. ಆ ಥರ ಕೆಲಸ ಮಾಡಬೇಡಿ ಅಂತ ಹೇಳ್ತೀನಿ. 2026ಕ್ಕಾದರೂ ಸಮಾಜಮುಖಿ ಕೆಲಸಗಳನ್ನು ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇವತ್ತು ಕೂಡ ನೀವು ಇದ್ದೀರಾ ಸರ್ ಇವ್ರ ಜೊತೆ?
ಹಾಂ ನೋಡಿ, ಇದ್ದೀನಲ್ಲ ನೋಡಿ, ಇನ್ನು ಇಲ್ಲಿ ನಮ್ಮ APMC ರಸ್ತೆ ಅಲ್ಲ ಸರ್, ಅಲ್ಲಿಂದಲೂ ಬಂದಿದ್ದಾರೆ, ನಮ್ಮೊಟ್ಟಿಗಿದ್ದಾರೆ, ಇನ್ನೂ ತುಂಬ ಜನ ಬಂದು ಕೂತಿದ್ದಾರೆ. ಹಾಂ, ಇವರು ಮೊನ್ನೆಯಿಂದ ನಮ್ಮೊಂದಿಗೆ ಬಂದು ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ, ಸೌಜನ್ಯ ಹೋರಾಟಗಾರರು ಇದ್ದಾರೆ. ಮತ್ತು ಎಷ್ಟೋ ಜನ ಕರೆ ಮಾಡ್ತಾಯಿದ್ರು, ಯಾರಿಗೂ ಬರೋದು ಬೇಡ ಅಂತಲೇ ಹೇಳ್ತಾ ಇದ್ದೀನಿ. ಬಂದರೆ ಇನ್ನೊಂದು ರೀತಿಯಲ್ಲಿ ಏನೋ ರೀತಿಯಲ್ಲಿ ಜನ ಸೇರಿಸ್ತಾರೆ, ಅದು ಇದು ಅಂತೇಳಿ ಪ್ರಕರಣ ದಾಖಲು ಮಾಡೋ ಕೆಲಸ ಎಲ್ಲ ನಡೀತೆ, ಗೊತ್ತು. ಅದಕ್ಕೋಸ್ಕರ ಯಾರಿಗೂ ತೊಂದರೆ ಇಲ್ಲದೆ ನಮ್ಮ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ.
ಯಾಕೆಂದರೆ ಮುಂಚೆನೇ ನಾವು ಲಿಖಿತವಾಗಿ ಕೊಟ್ಟಿದ್ದೇವಲ್ಲ, ನಾವು ಕುಟುಂಬವರು ಮಾತ್ರ ನಾವು ಬಂದು ಕೂತಿರ್ತೇವೆ, ನಮಗೆ ನ್ಯಾಯ ಕೊಡಿ, ನ್ಯಾಯ ಒದಗಿಸಿ.
ಹೌದು, ಅಂತೇಳಿ ಕೊಟ್ಟಿದ್ದೀವಿ. ಹ್ಞೂ
ಇವತ್ತು ಏನಾದರೂ ಆರೋಗ್ಯದಲ್ಲಿ ಏರ್ಪೇರಾದರೆ
ಹಾಂ, ಅಲ್ಲ, ಇದಕ್ಕೆ ಇವಾಗ ಆರೋಗ್ಯದಲ್ಲಿ ಏನೋ ಏರ್ಪೇರಾದರೆ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಯವರು ಪ್ರತಿಯೊಬ್ಬರು ಹೊಣೆಗಾರರಾಗಿರ್ತಾರೆ.
AC ಅಲ್ಲ,
ಅಂದರೆ ಒಂದು ವರ್ಷದಿಂದ ಯಾರಿಗೆಲ್ಲ ಮನವಿ ಕೊಟ್ಟಿದ್ದೀವಿ, ಒಡೆದಾಕುವಾಗ ಯಾರ್ಯಾರು ಅಧಿಕಾರಿ ಅವರು ಸಮೇತ ಅಲ್ಲಿಂದ ಯಾರ್ಯಾರಿಗೆ ನಾವು ಮನವಿ ಕೊಟ್ಟಿದ್ದೀವಿ ಅವರೆಲ್ಲರೂ ಇದರ ಹೊಣೆಗಾರರಾಗಿರ್ತಾರೆ.
ಯಾಕಂದರೆ ಅವತ್ತೇ ಮನೆ ಕಟ್ಟುವಾಗ AC ಇವರು VA ಬಂದು ಅಲ್ಲೇ ಮಾಡಿದ್ದಾರೆ.
ಹೌದು, ಹಾಂ, VA ಬಂದು ಅಲ್ಲೇ ಮಾಡಿಬಿಟ್ಟು ಆಕೆ ಮನೆಯ ಕೆಲಸವನ್ನು ನಿಲ್ಲಿಸಿಬಿಟ್ಟಿರೋದು.
ಇಲ್ಲೂ ಬರ್ತಿದ್ದಾರೆ.
ಇದು ಯಾರಿಗೋಸ್ಕರ ಮಾಡ್ತಾ ಇರೋದು? ಹಾಂ,
3 ದಿವಸ ಆಯಿತು, ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಬಂದರೆ ಅಧಿಕಾರಿಗಳೇ ಹೊಣೆ.
ಹೌದು, ಅವರೇ ಹೊಣೆಗಾರರು. ಹಾಂ,
ಇಲ್ಲಿ ಸೊಳ್ಳೆ ಕಾಟ ಇದೆ, ಡೆಂಗ್ಯೂ ಇದೆ.
ಇಲ್ಲ, ನಮಗೆ ಸೊಳ್ಳೆ ನನ್ನ ಪ್ರಕಾರ ಇವತ್ತು ಸೊಳ್ಳೆಯನ್ನು ಕಾಣಿಸ್ತಾರೆ. ಯಾಕೆ ಗೊತ್ತಾ? ಆ ಸೊಳ್ಳೆಗೆ ಒಂದು ಮಾನವೀಯತೆ ಎಂಬುದಿದೆ, ಅದಕ್ಕೆ ಗೊತ್ತಾಗ್ತಾ ಇದೆ, ನೊಂದಿದ್ದಾರೆ, ನೊಂದವರಂತ ಗೊತ್ತಾಗ್ತಾ ಇದೆ. ಅದಕ್ಕೆ ಅದು ಸಮೇತ ಹತ್ತಿರ ಬರ್ತಾ ಇಲ್ಲ. ಹಾಂ, ನನಗೊಂದು ಸೊಳ್ಳೆ ಕಚ್ತಾ ಇಲ್ಲ. ನಿನ್ನೆ ಆದರೆ ಅಲ್ಲಲ್ಲಿ ಸೊಳ್ಳೆ ಬರ್ಬೋದು ಅಂತ ಹೇಳಿ ಏನೋ ಆ ಬತ್ತೆಲ್ಲ ಹೋಯಿಸ್ತು, ಇವತ್ತು ಯಾವುದೂ ಇಲ್ಲ.
ಇಲ್ಲ, ಇವತ್ತಿಲ್ಲ, ಇವತ್ತಿಲ್ಲ, ಇಲ್ಲ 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 ಇಲ್ಲ.
ಹಾಂ, ಆ ಸೊಳ್ಳೆ ಇರೋ ಮಾನವೀಯತೆ ಏನಾದರೂ ಇನ್ನೂ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ತೋರಿಸಿ ಅಂತ ಕೇಳ್ಕೊಳ್ಳೋಣ.
ನಾಳೆ ಬೆಳಿಗ್ಗೆ ಮತ್ತೆಲ್ಲ ಹೇಳ್ಬೇಕು.
ಹಾಂ,
ಬೆಳಗ್ಗೆ
ನಿರೀಕ್ಷಣಾ ಜಾಮೀನು ಪಡೆದು ನಮಗೆ ಎಷ್ಟು ನ್ಯಾಯ ಕೊಡ್ಬೋದು ಅಂತ ಕೇಳಿ.
ಯಾವಾಗ?
ಅದು SI ಅವ್ರದ್ದು ಹೇಳ್ಬೇಕಾ?
ನಿರೀಕ್ಷಣಾ ಜಾಮೀನು ತಗೊಂಡು ಈಗ ಕರ್ತವ್ಯಕ್ಕೆ ಹಾಜರಾಗಿ ನಮಗೆ ಏನು ನ್ಯಾಯ ನಾವು ನಿರೀಕ್ಷಿಸಬಹುದು?
ಅವ್ರು ನಾಲ್ಕು ನಾಲ್ಕು ಸಾರಿ ಬಂದು ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದರು. ಅದು ಹೇಳ್ಬೇಕಾ?
ಕೊಡಿ ಕೊಡಿ.
ತಹಸೀಲ್ದಾರ್.
ಹಾಂ,
ತಹಸೀಲ್ದಾರ್ ನಿಮಿಷ ಜಾಮೀನು.
ಇದು ಇವತ್ತಿನ ಲೈವ್. ಯಾಕಂದರೆ ಚಾರ್ಜ್ ಸ್ವಲ್ಪ ಇದೆ. ಇನ್ನು ನಾಳೆ ಬೆಳಗ್ಗೆ ಮತ್ತೆ ನಾವು ಲೈವ್ ಬರ್ತೇವೆ. ಯಾಕಂದರೆ ನಾವು ಇಲ್ಲೇ ಇದ್ದೇವೆ ಅಂತ ತೋರಿಸಲಿಕ್ಕೆ ಇವರ ಜೊತೆಯೂ ಕೂಡ ನಾವು ಕೂಡ ಇದ್ದೇವೆ, ಜಯಂತ್ ಅವರು ಮತ್ತು ನಾವು. ಮತ್ತು ಒಂದು ಕೆಲವರೆಲ್ಲ ಬಂದು ಇವ್ರ ಹತ್ರ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಇಲ್ಲಿ ನಿಲ್ಲುವುದಿಲ್ಲ, ಒಂದು ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಇವತ್ತಿನ ಲೈವ್. ನಾಳೆ ಬೆಳಗ್ಗೆ ಮತ್ತೆ ನಾವು ಇದನ್ನು ಮುಂದುವರಿಸ್ತೇವೆ. ಹೋರಾಟ ಮುಂದುವರಿಲಿದೆ. ಇಲ್ಲೇ ಇವತ್ತೆಲ್ಲ ನಾವು ಕೂಡ ಮಲ್ಕೊಳ್ಳಿಕ್ಕಿದ್ದೇವೆ. ನಾವು ಮತ್ತು ನಾನು ಮತ್ತು ಜಯಂತ್ ಅವರು, ಮತ್ತೆ ಯಾರೂ ಇರುವುದಿಲ್ಲ, ಮತ್ತೆ ಎಲ್ಲ ಹೋಗ್ತಾರೆ. ನಾಳೆ ಪುನಃ ಇದೇ ರೀತಿಯಲ್ಲಿ ಮೌನವಾಗಿ ನಾವು ಧರಣಿ ಸತ್ಯಾಗ್ರಹವನ್ನು ಮುಂದುವರಿಸಲಿಕ್ಕಿದ್ದೇವೆ.